ಈ ಮೈಸೂರಿನ MP ಇದ್ದಾನೆ ಪ್ರತಾಪ್ ಸಿಂಹ, ಆತನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ. ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರಬೇಕು. ಈ ಸಲ ನೀವು ಸೋಲ್ತೀರ ಬಿಡಿ, ನಮ್ಮ ಯತೀಂದ್ರ ಅಣ್ಣ ಗೆಲ್ತಾರೆ.
ಫಸ್ಟ್ ಆಫ್ ಆಲ್ ಎಳಸು ಅವನು, ರಾಜಕೀಯ ಮೆಚ್ಯೂರಿಟಿ ಇಲ್ಲ ಅವನಿಗೆ, ಪೊಲಿಟಿಕಲ್ ಮೆಚ್ಯೂರಿಟಿ ಇಲ್ಲ.
ಮೋದಿಯವ್ರ ಬಗ್ಗೆ ಮಾತಾಡೋಷ್ಟು ನೀವು ದೊಡ್ಡ ಮನುಷ್ಯನೂ ಅಲ್ಲ, ಆಯಿತಾ? ದೇಶದಲ್ಲಿ ನೀವು 30 ಕೋಟಿಗಿಂತ ಹೆಚ್ಚಿಗೆ ಓಟನ್ನು ತಗೊಂಡು ಬಂದಿರೋಂಥ ವ್ಯಕ್ತಿ ಬಗ್ಗೆ ನೀವು ಬೇಡ ಮಾತು.
Mysore Kodagu Lokasabha ಕ್ಷೇತ್ರ ಇಡೀ ರಾಜ್ಯದಲ್ಲೇ ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅದಕ್ಕೆ ಕಾರಣ ಆಗ್ತಾ ಇರೋದು ಇತ್ತೀಚೆಗೆ congress ನಾಯಕರು ಪ್ರತಾಪ್ ಸಿಂಹ ಅವ್ರನ್ನ ಸೋಲಿಸಲೇಬೇಕು ಅಂತ ಪಟ್ಟು ಹಿಡಿದು ಕೂತಿರುವಂಥದ್ದು. ಪ್ರತಾಪ್ ಸಿಂಹ ಅತ್ಯಂತ ಹೆಚ್ಚು ಸಂಸದರ ನಿಧಿಯನ್ನು ಬಳಸಿದಂಥ ಶಾಸಕರಲ್ಲೊಬ್ಬರು. ಹಾಗೆ ಅಭಿವೃದ್ಧಿ ಕಾರ್ಯಗಳ ವಿಚಾರ ಬಂದಾಗ ಪ್ರತಾಪ್ ಸಿಂಹ ಸದಾ ಮುಂದಿರ್ತಾರೆ. ಆದರೆ ಪ್ರತಾಪ್ ಸಿಂಹ ಪ್ರತಿನಿಧಿಸೋದು ರಾಜ್ಯದ ಮುಖ್ಯಮಂತ್ರಿಯ ತವರು ಜಿಲ್ಲೆಯನ್ನು. ಈ ಕಾರಣಕ್ಕೆ ಪ್ರತಾಪ್ ಸಿಂಹ ಅವ್ರನ್ನ ಸೋಲಿಸಲೇಬೇಕು. ಇನ್ನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತಾ, ಎಲ್ಲ ಗೌರವಗಳನ್ನು ಕೊಟ್ಟು ನೇರವಾಗಿ ಪ್ರಶ್ನೆ ಕೇಳಿ ಅವರನ್ನ ಚಿಂತೆಗೀಡು ಮಾಡೋದ್ರಲ್ಲಿ ಪ್ರತಾಪ್ ಸಿಂಹ ಅವರು ನಿಸ್ಸೀಮರು. ಅವರ ಮಾತಿನ ಮುಂದೆ ಎಂಥವರು ಕೂಡ ಸುಮ್ಮನೆ ಆಗಲೇಬೇಕು. ಅಷ್ಟರ ಮಟ್ಟಿಗೆ ಲಾ ಪಾಯಿಂಟನ್ನು ಹಾಕ್ತಾರೆ ಪ್ರತಾಪ್ ಸಿಂಹ. ಸಹಜವಾಗಿಯೇ ಪತ್ರಕರ್ತರಾಗಿದ್ದವರು, ಆಳವಾದ ಅಧ್ಯಯನ ಇರುತ್ತೆ, ಅನುಭವ ಕಡಿಮೆ ಇರಬಹುದು. ಆದರೆ ಈ ಬಾರಿ ಅಂತಹ ಪ್ರತಾಪ್ ಸಿಂಹ ಅವ್ರನ್ನ ಕಟ್ಟಿ ಹಾಕಲೇಬೇಕು ಅಂತ congress ನಿರ್ಧಾರ ಮಾಡಿದೆ. ಇಲ್ಲಿ congress ಅಭ್ಯರ್ಥಿಯಾಗಿ ಕಣಕ್ಕಿಳಿಸೋದು ಯಾರನ್ನ? yatheendra siddaramaiah ಅವರನ್ನ ಅಥವಾ ಇನ್ಯಾವುದೋ ಒಂದು ಅಚ್ಚರಿ ಅಭ್ಯರ್ಥಿ ಬರ್ತಾರಾ ಬೆಂಗಳೂರಿಂದ? yatheendra siddaramaiah ಅನ್ನುವಂಥದ್ದು ನಿನ್ನೆ ಮತ್ತೊಮ್ಮೆ ಕೇಳಿಬಂತು. congress ನ ಚಿಕ್ಕಬಳ್ಳಾಪುರ ಶಾಸಕ Pradeep Eshwar ಭರ್ಜರಿಯಾಗಿ ಸವಾಲ್ ಹಾಕಿದ್ರು ಪ್ರತಾಪ್ ಸಿಂಹಗೆ, ನಿಮ್ಮನ್ನು ಸೋಲಿಸಲೇಬೇಕು ಅಂತೇಳಿ ನಮ್ಮ congress ನ ಎಲ್ಲ ನಾಯಕರು ಬಂದು ಮೈಸೂರಿಗೆ ಇಳಿತಾರೆ ಸೋಲಿಸಬೇಕು ಅಂದರೆ, ಯತೀಂದ್ರಣ್ಣನೇ ಗೆಲ್ಲೋದು ಈ ಸಾರಿ, ನೀವು ಸೋಲ್ತೀರಿ ಬಿಡಿ ಅಂತೇಳಿ ಹೀನಾಮಾನ ಬೈದಿದ್ದಾರೆ ಪ್ರತಾಪ್ ಸಿಂಹ ಅವ್ರಿಗೆ. ಬಾಯಿ ಮುಚ್ಕೊಂಡಿರ್ಬೇಕಷ್ಟೇ. ಸಿದ್ದರಾಮಯ್ಯನವರ ಅನುಭವ ಏನು, ಅವರ ಅನುಭವದ ವಯಸ್ಸಾಗಿಲ್ಲ ಅಂದರೆ ವಯಸ್ಸಾಗಿಲ್ಲ ಅಂತ ಹೇಳಿಲ್ಲ, ಬಟ್ ಆ ಅರ್ಥದಲ್ಲಿ 40-45 ವರ್ಷ ಆಗಿದೆ ಸಿದ್ದರಾಮಯ್ಯನವರ ರಾಜಕೀಯ ಅನುಭವ, ನೀವೇನು ಅವ್ರ ಬಗ್ಗೆ ಮಾತಾಡೋದು ಅಂತ ಹೇಳಿ ಚಿಕ್ಕಬಳ್ಳಾಪುರ ಶಾಸಕ Pradeep Eshwar ಆಕ್ರೋಶದಿಂದ ತಾನು ಯಾರಿಗೆ ಫ್ಯಾನು, ನಿಮ್ಮ ಬರವಣಿಗೆಗೆ ನಾನು ದೊಡ್ಡ ಅಭಿಮಾನಿ ಅಂತ ಹೇಳ್ತಾ ಇದ್ರು, ಆ ಪ್ರತಾಪ್ ಸಿಂಹ ಅವ್ರ ಮೇಲೆ ಕೂಗಾಡಿದ್ದಾರೆ, ರೇಗಾಡಿದ್ದಾರೆ. ಹಾಗಾದರೆ congress ಈ mysore Kodagu Lokasabha ಕ್ಷೇತ್ರವನ್ನು ಈ ಬಾರಿ ಗೆಲ್ಲುತ್ತಾ? ಏನೇನೆಲ್ಲ ಸಾಧ್ಯತೆಗಳಿದೆ ಅಂತ ನೋಡೋದಾದ್ರೆ ಸುಲಭ ಸಾಧಾರಣ ಅಲ್ಲ ಇದು ಗೆಲ್ಲುವಂಥದ್ದು. ಯಾಕಂದ್ರೆ ಈಗ ಇರುವಂಥ ಲೆಕ್ಕಾಚಾರವನ್ನು ನೋಡೋದಾದ್ರೆ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು ಕೂಡ ಸುಲಭವಾಗಿ ಈ ಕ್ಷೇತ್ರನ ಗೆದ್ಕೋತೀನಿ ಅಂತ ಅನ್ನೋ ಹಾಗೆ ಇಲ್ಲ.
ಯಾಕಂದರೆ ಪ್ರತಾಪ್ ಸಿಂಹ ಅಷ್ಟರ ಮಟ್ಟಿಗೆ ಕ್ಷೇತ್ರದಲ್ಲಿ ತನ್ನ ಹೆಸರನ್ನು ಅಚ್ಚಳಿಯದಂತೆ ಉಳಿಸಿದ್ದಾರೆ. ಈ 10 ವರ್ಷಗಳಲ್ಲಿ ಅವರು ಸಂಸದರಾಗಿ ಸಂಸದರ ನಿಧಿಯನ್ನು ಅದ್ಭುತವಾಗಿ ಬಳಸ್ಕೊಂಡಿರುವಂತಹ ಸಂಸದರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಹಾಗೆಯೇ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಕೊಡಗಿಗೆ ರೈಲನ್ನು ತರ್ತೀನಿ, ರೈಲ್ವೆ ಯೋಜನೆಯನ್ನು ಕೊಡಗಿಗೆ ಮುಟ್ಟಿಸ್ತೀನಿ, ಇಲ್ಲ ಅಂತ ಹೇಳಿದರೆ ನನ್ನನ್ನು ಕೇಳಿ ಅಂತ ಸವಾಲು ಹಾಕಿದ್ರು. ಅದು 2014ರಲ್ಲಿ. ಆದರೆ ಅದಕ್ಕೆ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಅನ್ನುವಂಥ ಕಾರಣನ ಕೊಡ್ತಾ ಇದ್ದಾರೆ. ನನ್ನ ಕಡೆಯಿಂದ ಪ್ರಯತ್ನನ ಮಾಡ್ತಾ ಇದ್ದೀನಿ, ಆದರೆ ಅದಕ್ಕೆ ತಾಂತ್ರಿಕವಾಗಿ ತೊಂದರೆಗಳು ಬಂದಿದ್ದಾವೆ ಅಂತ. ಆದರೆ ಈ ಬಾರಿ ಕೊಡಗಲ್ಲಿ ಪ್ರತಾಪ್ ಸಿಂಹ ಅವರಿಗೆ, ಅಂದರೆ JDS BJP ಮೈತ್ರಿ ಅಭ್ಯರ್ಥಿ ಪ್ರತಾಪ್ ಸಿಂಹ ಆದರೆ ಅವರಿಗೆ ಟಕ್ಕರ್ ಕೊಡುವಂಥ ಅಭ್ಯರ್ಥಿ congress ಲ್ಲಿ ಯಾರಿದ್ದಾರೆ? congress ಲ್ಲಿ ಕಾಣಿಸ್ತಾ ಇರೋದೇ ಕೆಲವು ಹೆಸರುಗಳು. ಎಂ ಲಕ್ಷ್ಮಣ್ congress ನ ವಕ್ತಾರರು, ಯಾವಾಗಲೂ ಕೂಡ ಪ್ರತಾಪ್ ಸಿಂಹ ಅವ್ರ ಮೇಲೆ ಹರಿಹಾಯ್ತಾ ಇರ್ತಾರೆ, ಬೈತಾ ಇರ್ತಾರೆ. ಇನ್ನೊಂದು ಕಡೆಯಲ್ಲಿ yatheendra siddaramaiah ಬಹಳಷ್ಟು ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ಪುತ್ರನನ್ನು ನಿಲ್ಲಿಸಿದ್ರೆ ನಾವು ಗೆಲ್ಲಿಸ್ಕೊಂಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ವತಃ ಸಿದ್ದರಾಮಯ್ಯನವರಿಗೆ ಇದರ ಬಗ್ಗೆ ಧೈರ್ಯ ಬಂದಿಲ್ಲ. yatheendra siddaramaiah ಅಷ್ಟರ ಮಟ್ಟಿಗೆ ಪ್ರಭಾವಿ ಅಲ್ಲ. ಅವರ ಕ್ಷೇತ್ರ ವರುಣಾ ಭಾಗದಲ್ಲಿ ಒಂದಷ್ಟು ಪ್ರಭಾವ ಇದೆ. ಮುಖ್ಯಮಂತ್ರಿಯ ಮಗ ಅನ್ನುವಂಥ ಹೆಸರಿದೆ ಬಿಟ್ಟರೆ ಜನರನ್ನ ನೇರವಾಗಿ ಅಪ್ರೋಚ್ ಮಾಡಿ ಒಂದು ಒಳ್ಳೆ ಭಾಷಣವನ್ನು ಮಾಡಿ ಒಂದಷ್ಟು ಕೌಂಟ್ರ್ ಪಾಯಿಂಟ್ಸ್ಗಳನ್ನು ಕೊಟ್ಟು ಮಾತಾಡುವಷ್ಟು ಸಾಮರ್ಥ್ಯ ಇಲ್ಲ ಅವರಲ್ಲಿ ಅನ್ನುವಂಥದ್ದು ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಆದರೆ ಇಲ್ಲೊಂದು ಅಚ್ಚರಿಯ ಹೆಸರನ್ನು ತೂರಿ ಬಿಡಲಾಗ್ತಾ ಇದೆ, s t somashekhar. ಹಾಗಂತ ತೀರಾ ಅಚ್ಚರಿ ಅಂತಲೂ ಹೇಳೋದಕ್ಕಾಗಲ್ಲ, ಯಾಕೆಂದರೆ ಇವರು ಮೈಸೂರಿನ ಉಸ್ತುವಾರಿಯಾಗಿದ್ದರು. ಮೈಸೂರು ಉಸ್ತುವಾರಿ ಸಚಿವರಾಗಿ ಮೈಸೂರು ದಸರಾವನ್ನು ಕೂಡ ನಡೆಸಿದ್ರು ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ. ಹಾಗಾಗಿ ಮೈಸೂರಿನ ಹಿಡಿತ ಚೆನ್ನಾಗಿದೆ, ಒಂದಷ್ಟು BJP ನಾಯಕರ ಜೊತೆಗೆ ಸ್ಥಳೀಯರ ಜೊತೆಗೆ ಒಳ್ಳೆ ಒಡನಾಟ ಇದೆ. ಹಾಗಾಗಿ ಇವರಿಗೆ ಇಲ್ಲಿ ಸಪೋರ್ಟ್ ಸಿಗಬಹುದು ಅನ್ನೋ ಕಾರಣದಿಂದ ಯಾಕೆ ರಿಸ್ಕ್ ತಗೋಬೇಕು, ನನ್ನ ಮಗನನ್ನು ಮೈಸೂರಲ್ಲಿ ಕಣಕ್ಕಿಳಿಸಿ ಮತ್ತೊಮ್ಮೆ ಸೋತು, ನಾನು ಮೈಸೂರಲ್ಲಿ ಚಾಮುಂಡೇಶ್ವರಲ್ಲಿ ಸೋತಿದ್ದೀನಿ, ಇನ್ನು ನನ್ನ ಮಗ ವರುಣಾ ಕ್ಷೇತ್ರ ನನಗೆ ಬಿಟ್ಕೊಟ್ಟಿರುವಾಗ ಲೋಕಸಭೆಯಲ್ಲಿ ನಿಲ್ಲಿಸಿ ಸೋಲಿಸಿ ಮತ್ತ್ಯಾಕೆ ಅವಮಾನ ಎದುರಿಸಬೇಕು? ಅಪ್ಪನೂ ಸೋತರು, ಮೈಸೂರಿಂದ ಮಗನ್ನೂ ಓಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಮೈಸೂರೇ ಆಗ್ಬರಲ್ಲ, ಅವ್ರ ಫ್ಯಾಮಿಲಿಗೂ ಆಗ್ಬರಲ್ಲ, ನೋಡಿದ್ರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೂತ್ಕೊಂಡಿದ್ದಾರೆ ಅಂತ ಅವಮಾನಕ್ಕೊಳಗಾಗೋದು ಯಾಕೆ? ಇನ್ನು ಈ ಅವಮಾನಕ್ಕೊಳಗಾಗೋದು ಯಾಕೆ ಅಂತ ಸುಮ್ಮನಿರೋಕ್ಕಾಗಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯನವರು ತವರು ಜಿಲ್ಲೆನ ಗೆದ್ದುಕೊಳ್ಳೇಬೇಕಾಗಿದೆ. ಅದರಲ್ಲಿ ಕೂಡ ಪ್ರತಾಪ್ ಸಿಂಹ ಸವಾಲು ಹಾಕ್ತಾರೆ, ನನ್ನನ್ನು ಚಾಮುಂಡೇಶ್ವರಿ ತಾಯಿ ಕೈ ಬಿಡಲ್ಲ, ನನ್ನ ಕಾವೇರಮ್ಮ ಕಾಪಾಡ್ತಾಳೆ ಅಂತ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ಸಿದ್ದರಾಮಯ್ಯನವ್ರಿಗೆ ಇದು ನಿಜಕ್ಕೂ ಸವಾಲು.
ಆದರೆ ಈ ಸವಾಲನ್ನು ತಗೋತಾರ? ಅದಕ್ಕೆ ತಕ್ಕ ಅಭ್ಯರ್ಥಿಗಳು ಯಾರಿದ್ದಾರೆ? congress ನಲ್ಲಿ ಅಭ್ಯರ್ಥಿಗಳೇನೋ ದೊಡ್ಡ ಮಟ್ಟಿಗೆ ಕಾಣಿಸ್ತಾ ಇದ್ದಾರೆ. h vishwanath ಅವರು, ಅಡಗೂರು ವಿಶ್ವನಾಥ್, ಹಳ್ಳಿ ಹಕ್ಕಿ ವಿಶ್ವನಾಥ್ ಬಹಳ ಸಮಯದಿಂದ ನಾನು ಇಲ್ಲಿ ಸಂಸದ ಸ್ಥಾನಕ್ಕೆ ನನಗೆ ಅವಕಾಶ ಕೊಡಬೇಕು ಅಂತ ಪಟ್ಟು ಹಿಡಿತಾ ಇದ್ದಾರೆ. 2009ರಲ್ಲಿ ಸಂಸದರಾಗಿದ್ದವರು. ಹಾಗಾಗಿ mysore ಕ್ಷೇತ್ರದಲ್ಲಿ ನನಗೆ ಹಿಡಿತಾ ಇದೆ, ನನ್ನ ಪ್ರಭಾವ ಇದೆ, ನಾನಿಲ್ಲಿ ಗೆಲ್ತೀನಿ, ನನಗೆ ಅವಕಾಶ ಕೊಡಿ ಅಂತ BJPಯಿಂದ congress ವಿಧಾನ ಪರಿಷತ್ ಸ್ಥಾನ ಎಲ್ಲ ಬಿಟ್ಟು ಅವರಾಗಲೇ ಹುಣಸೂರು ಕ್ಷೇತ್ರಕ್ಕೆ ಟಿಕೆಟ್ ಬಯಸಿದ್ರು, ಅದು ಸಿಗಲಿಲ್ಲ. ಈಗ ಲೋಕಸಭೆಗಾದರೂ ಟಿಕೆಟ್ ಕೊಡಿ ಅಂತ ಅವರು ಬಂದಿದ್ದಾರೆ. ಇನ್ನು ಮಾಜಿ ಸಚಿವ ಸೋತಿರುವಂಥ MK Somashekar ಇದ್ದಾರೆ, ಅವರು ಕೂಡ ಟಿಕೆಟ್ನ ಬಯಸ್ತಾ ಇದ್ದಾರೆ. ಬಹಳಷ್ಟು ಹೆಸರುಗಳಿದ್ದಾವೆ. ಜಿಲ್ಲಾಧ್ಯಕ್ಷ ಡಾಕ್ಟರ್ BJ Vijay Kumar ಇದ್ದಾರೆ, ಸೂರಜ್ ಹೆಗ್ಡೆ ಉಪಾಧ್ಯಕ್ಷರಿದ್ದಾರೆ, ಮೂಡಾ ಮಾಜಿ ಅಧ್ಯಕ್ಷ C Basavegowda, KPCC ಕಾರ್ಯಾಧ್ಯಕ್ಷ ಗುರುಪಾದಸ್ವಾಮಿ ಕಾರ್ಯದರ್ಶಿಯಾಗಿರುವಂಥವರು, ವಕೀಲ ಚಂದ್ರಮೌಳಿಯವರು, ಇವರು ಕೊಡಗಿನವರು. ಹಾಗಾಗಿ ಇನ್ನು ಮುಖಂಡರಾದ ಆನಂದ್ ಹಾಗೆ ವರುಣ ಮಹೇಶು, ಸುಶ್ರುತ್ ಗೌಡ ಇವರೆಲ್ಲರೂ ಕೂಡ ಚಾಲ್ತಿಯಲ್ಲಿದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಇವರಿಗೆಲ್ಲ ಟಿಕೆಟ್ ಕೊಡೋದಕ್ಕೆ ಮನಸ್ಸು ಮಾಡುತ್ತೆ ಅಂದರೆ, ಇವರ ಪ್ರಭಾವದಿಂದ congress ಗೆ ಮತಗಳು ಬರ್ತಾವ ಅಂದರೆ ಕಾಣ್ತಾ ಇಲ್ಲ, ತುಂಬ ಕಡಿಮೆ. ಅಂಥ ಪ್ರಭಾವ ಇವರಲ್ಲಿ ಕಾಣಿಸ್ತಾ ಇಲ್ಲ. ಆದರೆ BJPಯಲ್ಲಿ ಯಾರು ಅಂದರೆ, BJPಯಲ್ಲಿ ಪ್ರತಾಪ್ ಸಿಂಹಗೆ ಸಿಗದೇ ಇದ್ದರೆ, ಇನ್ ಕೇಸ್ BJP JDS ಮೈತ್ರಿಯಿಂದಾಗಿ ಕೇಂದ್ರದಿಂದ BJP Mysuru ಕ್ಷೇತ್ರವನ್ನು JDSಗೆ ಬಿಟ್ಟುಕೊಟ್ಟಿದ್ದೆ ಆದರೆ ಇಲ್ಲಿ ಸಾರಾ ಮಹೇಶ್ ಅಭ್ಯರ್ಥಿ ಆಗ್ತಾರೆ. KR ನಗರ ಶಾಸಕರಾಗಿದ್ದವರು, ಮಾಜಿ ಸಚಿವರು, ಅವರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳಷ್ಟು JDSನಲ್ಲೇ mysore ಕ್ಷೇತ್ರಕ್ಕೆ GT Deve Gowda ಅವ್ರನ್ನ ಕಣಕ್ಕಿಳಿಸಿದ್ರೆ, ಚಾಮುಂಡೇಶ್ವರಿಯಲ್ಲಿ ಈ ಸಿದ್ದರಾಮಯ್ಯನವ್ರನ್ನ ಸೋಲಿಸಿದವರು ಅವರನ್ನು ಕಣಕ್ಕಿಳಿಸಿದ್ರೆ ಏನಾದರೂ ಗೆಲ್ಲುವ ಸಾಧ್ಯತೆ ಇದೆ ಅನ್ನುವಂಥ ಲೆಕ್ಕಾಚಾರ ಕೂಡ ಹಾಕಲಾಗ್ತಾ ಇದೆ. ಯಾಕೆಂದರೆ ಹಳೆಯ ಹುಲಿ GT ದೇವೇಗೌಡರು ಮೈಸೂರಿನಲ್ಲಿ ಹಿಡಿತ ಅವ್ರದ್ದು ಚೆನ್ನಾಗಿದೆ. ಹೀಗಿರುವಾಗ ಈ ಅಭ್ಯರ್ಥಿಗಳ ತರಾತುರಿ ಭರಾಟೆಯಲ್ಲಿ ಯಾರು ಎಲ್ಲಿ ಗೆಲ್ಲುವ ಸಾಧ್ಯತೆಯನ್ನು ಪಕ್ಕಾ ಲೆಕ್ಕಾಚಾರ ಮಾಡೋದಾದರೆ congress 5 ಕ್ಷೇತ್ರಗಳನ್ನು ಗೆದ್ಕೊಂಡಿದೆ. ಇಲ್ಲಿ BJP JDS ಕೈಯಲ್ಲಿರೋದು 3 ವಿಧಾನಸಭಾ ಕ್ಷೇತ್ರಗಳು ಮಾತ್ರ. ಅಂದರೆ ಮಡಿಕೇರಿಯಲ್ಲಿ ಮಂತರ್ಗೌಡ ಇದ್ದಾರೆ congress ನಿಂದ, ವಿರಾಜಪೇಟೆ AS Ponnanna congress ನಿಂದ ಕಂಪ್ಲೀಟ್ ಕಬ್ಜಾ ಮಾಡ್ಕೊಂಡಿದೆ. BJP ಕೈಯಲ್ಲಿದ್ದಂಥ ಕೊಡಗನ್ನ congress ತನ್ನ ಕೈಗೆ ತಗೊಂಡಿದೆ. ಹಾಗೇನೆ ಪಿರಿಯಾಪಟ್ಟಣ K Venkatesh congress ನವರಿದ್ದಾರೆ, ಹುಣಸೂರಿನಲ್ಲಿ GD Harish Gowda JDS ಇಂದ ಇದ್ದಾರೆ. ಹಾಗೆ ಚಾಮುಂಡೇಶ್ವರಿಯಲ್ಲಿ GT Deve Gowda ಅವರ ತಂದೆ JDS ಇಂದ ಇದ್ದಾರೆ. ಇನ್ನು ಕೃಷ್ಣರಾಜದಲ್ಲಿ TS Srivatsa ಇವರು BJPಯಿಂದ ಇದ್ದಾರೆ. ಅಂದರೆ ಹುಣಸೂರು, ಚಾಮುಂಡೇಶ್ವರಿ, ಕೃಷ್ಣರಾಜ ಈ 3 ಕ್ಷೇತ್ರ ಮಾತ್ರ BJP JDS ಮೈತ್ರಿ ಬಲವಾಗಿದೆ, ಗೆದ್ದಿದ್ದಾರೆ. ಇನ್ನು ಚಾಮರಾಜದಲ್ಲಿ K Harish Gowda, ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್. ಹೀಗಿರುವಾಗ 5ರಲ್ಲಿ congress ಇದೆ, 3ರಲ್ಲಿ ಮಾತ್ರ BJP JDS ಇದೆ. ಆದರೆ JDSನ ಹಾರ್ಡ್ಕೋರ್ ವೋಟರ್ಸ್ ಮೈಸೂರಿನಲ್ಲಿದ್ದಾರೆ. JDSಗೊಂದು ಅಂಡರ್ ಕರೆಂಟಲ್ಲಿ ಒಂದಷ್ಟು ವೋಟ್ಸ್ ಇದ್ದಾವೆ ಅನ್ನುವಂಥದ್ದು ಸ್ಪಷ್ಟ. ಇನ್ನು BJP Pratap Simha ಅವರ ಪ್ರಭಾವದಿಂದ ಖಂಡಿತ ಇತ್ತೀಚೆಗೆ ಮೈಸೂರಿನಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚು ಮಾಡಿಕೊಂಡಿದೆ. ಯಾವಾಗ CH Vijayashankar ಅವರು ಇದ್ದಾಗ ಏನು BJPಯ ಶಕ್ತಿ ಇತ್ತೋ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಮೈಸೂರಲ್ಲಿ ಈಗ BJP ಪಡ್ಕೊಂಡಿದೆ. ಅಂದರೆ ಮುಖ್ಯಮಂತ್ರಿಯವರ ತವರು ಜಿಲ್ಲೆ ಆದರೂ ಕೂಡ ಇಲ್ಲಿ ಪ್ರತಾಪ್ ಸಿಂಹ ಅವರು ಹಿಂದೆ ಬಿದ್ದಿಲ್ಲ, ತನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಬಂದಿದ್ದಾರೆ. 2014ರಲ್ಲಿ ಗೆದ್ದಿದ್ದಕ್ಕಿಂತ 2019ರಲ್ಲಿ ಹೆಚ್ಚಿನ ಅಂತರದಲ್ಲಿ ಗೆದ್ದಿದ್ದಾರೆ. ಇನ್ನಷ್ಟು ಅಂತರದಲ್ಲಿ ಗೆಲ್ತೀನಿ, ಅದು ಯಾರೇ ನಿಂತ್ಕೊಳ್ಳಿ ಅಂತ ಅವರು ರೆಡಿಯಾಗಿದ್ದಾರೆ. ಆದರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಕ್ಕಿದ್ದೇ ಆದರೆ BJP ಗೆಲುವು ಸುಲಭ ಆಗುತ್ತೆ. ಬೇರೆ ಯಾರಿಗಾದರೂ ಟಿಕೆಟ್ ಕೊಟ್ಟರೆ congress ಇಲ್ಲಿ ಸ್ಟ್ರಾಂಗ್ ಆಗುತ್ತೆ ಅನ್ನುವಂಥದ್ದನ್ನು BJP JDS ಮೈತ್ರಿ ಅರ್ಥ ಮಾಡಿಕೊಂಡ್ರೆ ಖಂಡಿತ ಮೈಸೂರಲ್ಲಿ ಸಿದ್ದರಾಮಯ್ಯನವರು ಗೆಲ್ಲೋದು ಕನಸಾಗೆ ಉಳಿಯುತ್ತೆ. ಪ್ರತಾಪ್ ಸಿಂಹ ಅವರಿಗೇನೆ ಚಾನ್ಸಸ್ ಜಾಸ್ತಿ ಗೆಲ್ಲೋದಕ್ಕೆ ಮೈಸೂರನ್ನು. ಅವರ ಎದುರು ಯಾರೇ ಅಭ್ಯರ್ಥಿ ನಿಂತರೂ ಕೂಡ ಒಂದು ಹೆಜ್ಜೆ ಹಿಂದಿರ್ತಾರೆ. ಯಾಕೆಂದರೆ ಪ್ರತಾಪ್ ಸಿಂಹ ಪ್ರಚಾರವನ್ನು ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಹಾಗೆ ಕೆಲಸವನ್ನು ಕೂಡ ಮಾಡಿರೋದನ್ನು ಕಾಣಿಸ್ಕೊಂಡಿದ್ದಾರೆ. ಅಂದರೆ ಅದ್ಭುತ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಮಾಡಿರೋ ಕೆಲಸದಲ್ಲಿ ಅಚ್ಚುಕಟ್ಟಾಗಿ ಒಂದಷ್ಟು ಕೆಲಸಗಳನ್ನ ಕಾಣುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಹಾಗಾಗಿ ಒನ್ಸ್ ಅಗೇನ್ ಸಿದ್ದರಾಮಯ್ಯನವರಿಗೆ ಮತ್ತೆ ಮೈಸೂರಲ್ಲಿ ತವರು ಜಿಲ್ಲೆಯಲ್ಲಿ ಸೋಲು ಖಚಿತ ಅಂತ ಬಹುತೇಕ ಅನ್ನಿಸ್ತಾ ಇದೆ. ನಿಮಗೇನನ್ಸುತ್ತೆ? ನೀವು ಕಮೆಂಟ್ ಮಾಡಿ. ಯಾರು ಅಭ್ಯರ್ಥಿ ಆದರೆ ಪ್ರತಾಪ್ ಸಿಂಹ ಅವ್ರನ್ನ ಸೋಲಿಸ್ಬೋದು, ಅಥವಾ ಮೈತ್ರಿಯಿಂದ ಬೇರೆ ಅಭ್ಯರ್ಥಿ ಆಗ್ಬೋದಾ GT ದೇವೇಗೌಡರು ಇಲ್ಲ ಸಾರಾ ಮಹೇಶ್ ಥರದವರು, ಅಥವಾ yatheendra siddaramaiah ನಿಂತ್ಕೋತಾರ? ನಿಂತ್ಕೊಂಡ್ರೆ congress ಪಟಾಲಂ ಬಂದು ಇಳಿದು ಪಾಳೆಯನ್ನೇ ಬಂದು ನಿಂತು ಗೆಲ್ಲಿಸ್ಬಿಡುತ್ತಾ? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ.